ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ?
ಅಂಡು ಬೈ ಡಾಕೆ.
ಸದ್ಯಕ್ಕೆ ಮನೆ ಹೇಗಿದೆ ಅಂತ ಅಂದರೆ ಎಲ್ಲೂ ಮುಟ್ಟಂಗಿಲ್ಲ, ಎಲ್ಲೂ ನೋಡಂಗಿಲ್ಲ. ಇವಾಗ ತಾನೇ ಕೆಲಸ ಎಲ್ಲ ಮುಗಿಸಿ ಎಲ್ಲರೂ ಕೂಡ ಹೋದ್ರು. ಇಲ್ಲಿ ನೋಡ್ಬೋದು, ಬರೋ ಥರ ಆಗುತ್ತೆ. ಹಾಗಾಗಿ ಈ ಥರ ಇದ್ದರೆ ಏನೂ ಆಗಲ್ಲ ಹಾಕ್ಸಿ ಅಂತ ಹೇಳಿದರು. ಹಾಗಾಗಿ ಆಚೆ ಬಂದೆ. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಪೇಂಟ್ ಹೊಡಿಯೋದಕ್ಕೆ ಬಂದಿದ್ದಾರೆ, ಅದರದ್ದೇ ಕೆಲಸ ನಡೀತಾ ಇದೆ. ಅಡುಗೆ, ತಿಂಡಿ, ದನ, ದಿನ ನಿಮಗೆ ಅದೇ ರೊಟೀನ್ ಅಂತ ಅನಿಸ್ಬೋದು, ಬಟ್ ಬ್ಯುಸಿ ಇದೆ, ಸಿಕ್ಕಾಪಟ್ಟೆ ಬ್ಯುಸಿ ಇದೆ. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಆದರೂ ಕೂಡ ಮಾಡಲೇಬೇಕು ಅಂತ ಅಂದ್ಕೊಂಡು ಚಾಲೆಂಜಿಂಗಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ಯಾವುದನ್ನು ಮಿಸ್ ಮಾಡಬಾರ್ದು, ಎಲ್ಲ ಕೆಲಸನೂ ಯಾವ ಥರ ನಿಭಾಯಿಸ್ತೀನಿ ಅಂತ. ನನಗಿದು ಒಂಥರ ಹೊಸ್ದಾಗಿದೆ. ಅಂದರೆ ಕೆಲಸ ಮಾಡೋದೇನು ಫಸ್ಟ್ ಟೈಮ್ ಅಲ್ಲ, ಬಟ್ ಈ ಥರ ಬ್ಯುಸಿ, ಫುಲ್ಲು ಬ್ಯುಸಿ, ಸ್ವಲ್ಪನೂ ಫ್ರೀ ಇಲ್ಲದೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಯಸ್ ಕೆಲಸ, ಯಾವ ಕೆಲಸನೂ ಮಿಸ್ ಮಾಡದೆ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲದನ್ನು ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಪೇಂಟಿಂಗ್ ಎಷ್ಟೆಲ್ಲ ಆಗ್ತಾಯಿದೆ ಅಂತ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ರೈಸ್ ಐಟಮೇ ಮಾಡ್ತಾಯಿದ್ದೀನಿ. ಮಸಾಲ ರೈಸ್ ಬೇಗನೆ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನನಗೆ ಜಾಸ್ತಿ ಟೈಮ್ ನನ್ನ ಕಿಚನ್ ಕೊಡೋದಕ್ಕೆ ಆಗ್ತಾಯಿಲ್ಲ ಕುಕ್ಕಿಂಗಿಗೆ, ಹಾಗಾಗಿ ಆದಷ್ಟು ರೈಸ್ ಐಟಮೇ ಮಾಡ್ತೀನಿ. ಇದಾದರೆ ಬೇಗನೆ ಆಗುತ್ತೆ. ರೈಸ್ ಕಿಟ್ಕೊಂಡು ಏನಾದರೂ ಕೆಲಸ ಮಾಡ್ತಾ ಇರ್ಬೋದು, ಆಮೇಲೆ ಒಗ್ಗರಣೆ ಹಾಕಿದರೆ ರೆಡಿ ಆಗಿಬಿಡುತ್ತೆ. ಹಾಗಾಗಿ ಈ ಥರದ್ದನ್ನೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಸಾಂಬಾರಿಗೆ ಬೇಯೋದಕ್ಕಿಟ್ಟು ಹಸ್ಗಳು ಕಟ್ಟೋಗೋಣ ಅವ್ರು ಬರೋ ಅಷ್ಟರಲ್ಲಿ ಅಂತ ಅಂದ್ಕೊಂಡು ತೋಟಕ್ಕೆ ಬಂದೆ. ಮನೆ ಹಿಂದೆ ತೋಟಕ್ಕೆ ಹಸ್ಗಳನ್ನ ಕಟ್ಟಿ ಮೇವು ಹಾಕಿ ಹೋದರೆ ಒಂದು 12 ಗಂಟೆವರೆಗೂ ಫ್ರೀಯಾಗಿ ಮನೆ ಕೆಲಸ ಮಾಡ್ಕೊಳ್ಬೋದು. ಆವಾಗ ಒಂದು ಸಲ ಬಂದು ಮೇವು ಹಾಕೋದ್ರೆ ಮತ್ತೆ 2 ಗಂಟೆ ನೀರು ಕುಡಿಸೋದು, ಮತ್ತೆ ರೆಸ್ಟಿಗೆ ಕಟ್ಟೋದು, 4 ಗಂಟೆಗೆ ಮತ್ತೆ ಮೇವು ಹಾಕೋದು, ಮತ್ತು ಸಂಜೆ ದನ ಹೊಡ್ಕೊಂಡು ಹೋಗೋದು, ಇಷ್ಟೆಲ್ಲ ಕೆಲಸ ಇರುತ್ತೆ ಹಸ್ಗಳ್ದು. ಆ ಹಕ್ಕಿಗಳನ್ನ ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ ನನಗೆ. ನಾನು ಹೋದಾಗೆಲ್ಲ ಅವನ್ನೇ ನೋಡ್ತಾ ಇರ್ತೀನಿ. ಅವ್ನು ನಡೆಯೋದಾಗಿರ್ಬೋದು, ಆ ಹಸ್ಗಳು ಪಕ್ಕಕ್ಕೆ ಬರೋದಾಗಿರ್ಬೋದು, ನೋಡೋದೇ ಒಂಥರ ಖುಷಿ. ಅಷ್ಟು ಕ್ಯೂಟ್ ಕ್ಯೂಟಾಗಿರ್ತವೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅವುಗಳನ್ನ ನೋಡೋದು. ಹೆಂಗಿರ್ಬೇಕಮ್ಮ ನಿನಗೆ ಬುಗ್ರಿ ಆಡೋಕ್ಕೆ? ನನ್ನ ಮದುವೆ ಆಲ್ಬಮ್ ಬೇಕಾ ನಿನಗೆ?
ಏನು ಬಿಟ್ಟು ಯಾಕಡೆ?
ಹಾಂ, ಕೆಳಗಡೆ ನಾನು ಬಿಡೋಣ. ಸ್ನಾನ ಆಯ್ತಾ? ಹಾಂ, ನೀನು ಬುಗ್ರಿ ಆಡೋಕ್ಕೆ ನನಗೆ ಆಲ್ಬಮ್ ಇಟ್ಕೊಂಡು ಕೂತಿದ್ಯಾ? ಅಪ್ಪ ಬರಲಿ ತಡಿ ಹೇಳ್ತೀನಿ, ಬರಲಿ ಅಪ್ಪ ಹೇಳ್ತೀನಿ. ಹ್ಞೂ,
ಮಬ್ಬು ಕಡ್ಬೇಕೈತಿದೆ.
ಕಣ್ಮೆಂಗೆ ಇಟ್ಬಿಡ್ತೀಯಾ?
ಇಲ್ಲಿ ಕಡ್ಡು.
ಬಿಡು.
ಕಡ್ಡೆ.
ಅಯ್ಯೋ.
ಬಿಡಕ್ಕೆ ಬರಲ್ಲ ನಿಂಗೆ.
ಜ್ವರ ಬಿಡಪ್ಪ.
ಹ್ಞೂ, ಜ್ವರ ಬಿಡು.
ಅಯ್ಯೋ.
ನಾನು ಬಿಡೋಣ?
ಅಪ್ಪು, ಹೊಟ್ಟೆ ಬಿಟ್ಬಿಟ್ಯಾ?
ನೋಡಿ ಹೆಂಗೆ ಬಿಟ್ಟೆ.
ಬೈಕೊಂಡ್ ಬಿಟ್ಟರಮ್ಮ.
ಕಣ್ಮೇಗ್ ಬಿತ್ತಾ?
ಹೋಗಿ.
ಅವಳಿಗೇನೋ ಒಂಥರ ಖುಷಿ, ನಮ್ಮ ಆಲ್ಬಮ್ ನೋಡಿಕೊಂಡು ಅವಳು ಖುಷಿ ಖುಷಿಯಿಂದ ಆಟ ಆಡ್ತಾ ಇದ್ಲು. ಸ್ವಲ್ಪನೂ ತರಲೆ ಮಾಡಿದೆ. ಒಳಗೆ ಏನೆಲ್ಲ ಕೆಲಸ ನಡೀತಾ ಇದೆ ಅಂತ ಇವಾಗ ಒಂದ್ಸಲ ತೋರಿಸ್ಬಿಡ್ತೀನಿ. ನಿನ್ನೆ ಒಂದು ಲೇಯರ್ ಇದನ್ನು ಲಪ್ಪ ಹಾಕೋಗಿದ್ರು, ಇವಾಗ ಎರಡನೇ ಲೇಯರ್ ಹಾಕ್ತಾ ಇದ್ದಾರೆ. ಪೇಂಟಿಂಗ್ ಮಾಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ನೀಟ್ ಫಿನಿಶಿಂಗ್ ಬರಬೇಕು, ಲೇಟ್ ಆದರೂ ಪರವಾಗಿಲ್ಲ, ಖರ್ಚು ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿದ್ವಿ. ಹಾಗಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮನೆಗಳಂತ ಅಂದಮೇಲೆ ಅದಕ್ಕೆ ಪೇಂಟಿಂಗ್ ಇದ್ರೇ ಒಂದು ಲಕ್ಷಣ ಅಂತ ಹೇಳ್ಬೋದು. ಮನೆ ಎಷ್ಟೇ ಚೆನ್ನಾಗಿದ್ರೂ ಪೇಂಟಿಂಗ್ ಚೆನ್ನಾಗಿಲ್ಲ ಅಂತ ಅಂದರೆ ನಾವು ಎಷ್ಟೇ ಮನೆ ನೀಟಾಗಿ ಇಟ್ಕೊಂಡ್ರೂ ಕೂಡ ಮನೆ ನೀಟಾಗಿ ಕಾಣಿಸೋದೇ ಇಲ್ಲ. ನಾನು ತುಂಬ ದಿನದಿಂದ ಈ ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ, ಎಷ್ಟೊತ್ತಿಗೆ ಪೇಂಟ್ ಮಾಡಿಸ್ತೀವಿ ಅಂತ.
ಬೇಜಾರು ಹೋಗೋಕೆ ಆಟ ಆಡೋಕ್ಕೆ ನನ್ನ ಆಲ್ಬಮ್ ಬಿಟ್ಕೊಂಡಿದ್ಯಾ? ನಾನು ಇವಾಗ ಇಷ್ಟು ದಪ್ಪ ಇದ್ದೀನಲ್ಲ ನೋಡು, ಅವಾಗ ಎಷ್ಟು ಸಣ್ಣ ಇದ್ದೀನಿ.
ಅಮ್ಮ, ಇನ್ನೊಂದು ವಿಡಿಯೋ ಮಾಡ್ತೀಯಾ?
ಏನಕ್ಕಮ್ಮ?
ಇಲ್ಲಿ.
ಚಿತ್ರ ಮಮ್ಮಿದು.
ಚಿತ್ರ.
ಮಮ್ಮಿದಲ್ಲ, ಮಮ್ಮಿ ಮದುವೆ ಆಯಿತು, ಮಮ್ಮಿದು ಚೊಟ್ಟ ಇಲ್ಲ.
ಅಮ್ಮ, ಇದೇನಮ್ಮ?
ಅದೇ ದೇವ್ರ ಫೋಟೋ.
ದೇವರು.
ದೇವ್ರ ಫೋಟೋ ಹಾಕಿದ್ರಮ್ಮ.
ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಪೇಂಟಿಂಗ್ ಮಾಡಿಸ್ಬೇಕು ಅಂತ, ಬಟ್ ಈಸಿ ಅಂತೂ ಅಲ್ಲ, ಖರ್ಚು ಜಾಸ್ತಿ ಆಗುತ್ತೆ, ಜೊತೆಗೆ ಟೈಮ್ ಕೂಡ ಜಾಸ್ತಿ ಬೇಕು. ಇಲ್ಲೇ ಕೆಲಸಗಳನ್ನು ನೋಡ್ತಾ ಕೂತ್ಕೊಂಡ್ರೆ ತೋಟದ ಹತ್ರ ಕೆಲಸ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಶುಂಠಿ ಹಾಕ್ದಾಗ ಆಗಿರ್ಬೋದು, ಪ್ರತಿದಿನ ಅಲ್ಲಿ ಕೆಲಸ ಇರೋದು, ಔಷಧಿ ಹೊಡೆಯೋದು, ಗೊಬ್ಬರ ಹಾಕೋದು, ಕಳೆ ತೆಗೆಯೋದು, ಈ ಥರ ನೀರು ಬಿಡೋದು, ಏನಾದರೂ ಕೆಲಸ ಇರೋದು. ದಾಳಿಂಬೆ ಹತ್ರನೂ ಅಷ್ಟೇ ಸಿಕ್ಕಾಪಟ್ಟೆ ಕೆಲಸ ಇರೋದು. ಹಾಗಾಗಿ ಆವಾಗಿಂದನೂ ಕೂಡ ಪೇಂಟಿಂಗ್ ಮಾಡಿಸೋದಕ್ಕಾಗಿರಲಿಲ್ಲ. ದಾಳಿಂಬೆಗಂತೂ ಹಣ್ಣು ಶುರುವಾದ್ಮೇಲೆ ಮುಗೀತು, ಬೆಳಗ್ಗೆಯಿಂದ ಸಂಜೆ ಅಲ್ಲೇ ಕೆಲಸ ಇರುತ್ತೆ. ಹಾಗಾಗಿ ಇನ್ನೇನು ದಾಳಿಂಬೆ ಕೆಲಸನೂ ಶುರುವಾಗುತ್ತೆ, ಹಾಗಾಗಿ ಶುಂಠಿ ಕೆಲಸನೂ ಶುರುವಾಗುತ್ತೆ. ಇವಾಗ ಫ್ರೀ ಇದ್ವಲ್ಲ, ಪೇಂಟಿಂಗ್ ಮಾಡಿಸೋಣ ಅಂತ ನಾನು ಅಂದ್ಕೊಂಡೆ ಒಂದು ವಾರದಲ್ಲಿ ಎಲ್ಲದೂ ನೀಟ್ ಫಿನಿಶಿಂಗ್ ಆಗುತ್ತೆ ಅಂತ. ಬಟ್ ಸಿಕ್ಕಾಪಟ್ಟೆ ಕಷ್ಟ ಇದೆ, ಒಂದು ವಾರದಲ್ಲಿ ಖಂಡಿತ ಆಗೋದಿಲ್ಲ. ಬರೀ ಪೇಂಟಿಂಗ್ ಮಾಡೋದಾದರೆ ಒಂದು ವಾರದಲ್ಲಿ ಖಂಡಿತ ಮುಗಿಸೋರು. ಇವಾಗ ಲಪ್ಪ 2 ಕೋಟ್ ಹಾಕ್ತಾ ಇದ್ದಾರೆ, ಹಾಗೆ ಅದನ್ನು ಡ್ರೈ ಆಗೋದಕ್ಕೆ ಬಿಡ್ತಾರೆ. ನೆಕ್ಸ್ಟು ಅದಕ್ಕೆ ಪೇಂಟಿಂಗ್ ಮಾಡಬೇಕು. ಇನ್ನು ಶೆಡ್ ಇದೆ, ಕೊಟ್ಟಿಗೆ ಮನೆ ಇದೆ, ಬಾತ್ರೂಮ್ ಇದೆ, ಟೆರೆಸ್ ಇದೆ, ಮನೆ ಸುತ್ತ ಇದೆ, ಈ ಥರ ಸಿಕ್ಕಾಪಟ್ಟೆ ಇದೆ ಇನ್ನು ಪೇಂಟಿಂಗ್ ಮಾಡೋದು. ದೊಡ್ಡದ ಹಾಗೆ ಮನೆ ಒಳಗೆ ಸಿಕ್ಕಾಪಟ್ಟೆ ಧೂಳಿತ್ತು, ಹಾಗೆ ಅದು ಲಪ ಹೊಡೆದಿದ್ರಲ್ಲ ಅದೆಲ್ಲ ಕೆಳಗಡೆ ಅನ್ಕಿತ್ತು, ಅದು ನೋಡೋದಕ್ಕೆ ಆಗ್ತಾಯಿರಲಿಲ್ಲ. ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಪೊರ್ಕೆಲಿ ಒಂದು ಸಲ ನೀಟಾಗಿ ಕಸ ಗುಡಿಸ್ಕೊಳ್ತೀನಿ, ನೀಟಂತೂ ಆಗೋದಿಲ್ಲ, ದೊಡ್ಡದಾಗಿ ಧೂಳು ಏನಿದೆ ಅದೆಲ್ಲ ಹೋಗುತ್ತೆ. ನೆಕ್ಸ್ಟು ಅದನ್ನು ಕೆರೆಯೋದಕ್ಕೆ ಸರಿ ಹೋಗುತ್ತೆ, ಇಲ್ಲ ಅಂತಂದರೆ ಆ ಧೂಳಲ್ಲಿ ಕಾಣಿಸೋದಿಲ್ಲ ಅಂತ ಅಂದ್ಕೊಂಡು ಫಸ್ಟು ಕಟ್ಗೆಲೆಲ್ಲ ಒಂದು ಸಲ ಕಸ ಗುಡಿಸ್ಕೊಂಡೆ. ದೊಡ್ಡ ಧೂಳೆಲ್ಲ ಹೋದ್ಮೇಲೆ ನೆಕ್ಸ್ಟು ಏನೇನು ಎಕ್ಸ್ಟ್ರಾ ಇದೆ ಅದನ್ನೆಲ್ಲ ಕೆರೆದ್ರಾಗುತ್ತೆ ಅಂತ. ಬಟ್ ಇದು ತುಂಬ ಟೈಮ್ ತೊಗೊಳತ್ತೆ, ಅವ್ರು ಬರೋ ಅಷ್ಟ್ರಲ್ಲಿ ಕೆಲಸ ಮುಗಿಸ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ. ಯಾಕೆಂತಂದರೆ ಅಡುಗೆ ಮಾಡಬೇಕು, ತಿಂಡಿ, ಸ್ಕೂಲಿದೆ, ಜೊತೆಗೆ ನೀರು ಬಿಟ್ಟಿದ್ರು, ನೀರು ಹಿಡ್ಕೊಂಡೆ. ಅಷ್ಟೆಲ್ಲ ಕೆಲಸ ಮುಗಿಸಿ ಇದನ್ನು ಕಸ ಗುಡಿಸಿ ಎಷ್ಟಾಗುತ್ತೆ ಒಂದು 70% ಎಲ್ಲೆಲ್ಲಿ ಜಾಸ್ತಿ ಇದಾಗಿತ್ತು ಅದನ್ನೆಲ್ಲ ಕೆರೆದೆ, ಸ್ವಲ್ಪ ಕ್ಲೀನ್ ಆದಂಗೆ ಅನ್ನಿಸ್ತು. ನಾನು ಅಂದ್ಕೊಂಡೆ ಇದು ಮಾಡಿದ ವೇಸ್ಟು, ಬಂದಮೇಲೆ ತೋರಿಸ್ತೀನಿ ಮನೆ ಯಾವ ಥರ ಇದೆ ಅಂತ, ಲಾಸ್ಟಿಗೆ ಒಟ್ಟಿಗೆ ಕ್ಲೀನ್ ಮಾಡ್ಬೋದಿತ್ತಲ್ಲ ಅಂತ ಅಂದ್ಕೊಂಡೆ. ಬಟ್ ಅವತ್ತಿನ ಕೆಲಸ ಅವತ್ತು ಮಾಡಿಕೊಂಡ್ರೆ ಈಸಿ ಆಗುತ್ತೆ.
ಅವ್ರದ್ದೇ ಎಲ್ಲ ಬ್ಲೇಡೆಲ್ಲ ಇತ್ತು, ಅದರಲ್ಲೇ ಎಲ್ಲದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಇದನ್ನು ಯಾವ ಥರ ನೆಲ ಒರೆಸಿ ಕ್ಲೀನ್ ಮಾಡ್ತೀನಿ ಖಂಡಿತ ಗೊತ್ತಿಲ್ಲ, ಅಷ್ಟು ಡಸ್ಟ್ ಇದೆ. ನಡೆದಾಡಿದ್ರೇ ಹೆಜ್ಜೆದು ಮಾರ್ಕ್ ಬೀಳ್ತಾಯಿದೆ, ಅಷ್ಟು ಇದೆ. ಇದನ್ನು ಒಂದು ದಿನ ಎರಡು ದಿನಕ್ಕೆಲ್ಲ ಕ್ಲೀನ್ ಆಗಲ್ಲ, ಒಂದು ವಾರ ಬಿಡ್ದಂಗೆ ಡೈಲಿ ನೆಲ ಒರೆಸಿದ್ರೆ ಅವಾಗ ಏನಾದ್ರೂ ಸ್ವಲ್ಪ ಕಡಿಮೆ ಆಗಬಹುದೇನೋ. ಸದ್ಯದಲ್ಲೇ ಮನೇಲಿ ಒಂದು ಕಾರ್ಯ ಇದೆ, ಹೇಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ, ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಅಷ್ಟರಲ್ಲಂತೂ ಎಲ್ಲ ಕೆಲಸನೂ ಮುಗಿಸೋದಕ್ಕಾಗೋದಿಲ್ಲ. ಜಸ್ಟ್ ಓಡಾಡಂಗಾಗಿ ಯಾರಾದ್ರೂ ಬಂದರೆ ಮನೆ ಒಳಗೆ ಬರೋದಕ್ಕೆ ಕೂರೋದಕ್ಕೆ ಆದರೆ ಸಾಕು, ಅಷ್ಟು ಕ್ಲೀನ್ ಆದರೆ ಸಾಕು ಅಂತ ಅನ್ನಿಸ್ಬಿಟ್ಟಿದೆ. ಮನೆ ಇಲ್ಲದೇ ಇದ್ದವರು ಹೇಗಿರ್ತಾರೆ ಗೊತ್ತಿಲ್ಲ, ತುಂಬಾ ಕಷ್ಟ ಇದೆ ಮನೆ ಇಲ್ಲ ಅಂತ ಅಂದರೆ. ಅಡುಗೆ ಮಾಡೋದಾಗಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತಂದ್ರೂ ಅದಕ್ಕೂ ಜಾಗ ಇರಲ್ಲ, ಆಚೆನೇ ಇರಬೇಕು. ತುಂಬ ಕಷ್ಟ ಇದೆ. ನನಗೊಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಒಂದು ದಿನ ಎರಡು ದಿನನಾದ್ರೂ ಆಚೆಲೇ ಅಡುಗೆ ಮಾಡಬೇಕು, ಆಚೆಲೇ ಊಟ ಮಾಡಬೇಕು, ಆಚೆಲೇ ಇರಬೇಕು ಅಂತ ತುಂಬ ಆಸೆ ಇತ್ತು. ನನ್ನ ಆಸೆ ಕೊನೆಗೂ ಈಡೇರ್ತು. ಕೆಲವ್ರಿಗೆ ಅನ್ನಿಸ್ಬಹುದು ಇದೆಂತಹ ಆಸೆ ಅಂತ, ಒಬ್ಬೊಬ್ರಿಗೆ ಒಂದೊಂದು ಥರ ಆಸೆ ಇರುತ್ತೆ. ನನಗೂ ಇದೊಂದು ಈ ಥರ ಸಿಕ್ಕಾಪಟ್ಟೆ ಇದೆ ಬಿಡಿ, ಈ ಥರ ಚಿಕ್ಕ ಪುಟ್ಟದ್ರಲ್ಲೇ ಆಸೆ ಜಾಸ್ತಿ. ಅದೇನೋ ಗೊತ್ತಿಲ್ಲ, ನನಗೊಂದ್ಸಲ ಅನಿಸೋದು, ನಾವೆಲ್ಲಾದರೂ ಬೈಕಲ್ಲಿ ಹೋಗ್ಬೇಕಾದ್ರೆ ಪೆಟ್ರೋಲ್ ಖಾಲಿಯಾಗಿ ಸ್ವಲ್ಪ ದೂರ ಬೈಕ್ ತಳ್ಕೊಂಡು ಹೋಗಬೇಕು ಅಂತ. ನೀವು ಕೇಳಿದರೆ ಖಂಡಿತ ನಗ್ತೀರಾ. ಎಲ್ಲೋ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಬೈಕು ಕೆಟ್ಟೋಗಿ ಸ್ವಲ್ಪ ದೂರ ನಡ್ಕೊಂಡು ಹೋಗೋ ಥರ ಆಗ್ಬಿಟ್ಟಿತ್ತು. ಅದಕ್ಕೆ ಹೇಳೋದು ಅಂತ ಅನಿಸುತ್ತೆ, ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿದ್ದರೆ ಪಾಸಿಟಿವ್ ಆಗಿ ಆಗುತ್ತೆ ಅಂತ. ಪೆಟ್ಲಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ, ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಖಾರ ಕಲಸಿ ಪೆಟ್ಲಕಾಯಿ ಸಾಂಬಾರು ಮಾಡೋದು ಅಂತಾರಲ್ಲ, ಆ ಥರ ಮಾಡಿರೋದು. ಒಂದು 3-4 ಥರ ಮಾಡ್ಬೋದು. ಈ ಥರ ಮಾಡಿದರೆ ಬೇಗ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಅಂದರೆ ಈಸಿಯಾಗಿ ಆಗುವಂತಹ ಸಾಂಬಾರುಗಳನ್ನೇ ಮಾಡ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿರಬೇಕು, ಹೆಲ್ತಿಯಾಗೂ ಕೂಡ ಇರಬೇಕು, ಹಾಗೆ ಬೇಗ ಕೂಡ ಆಗಬೇಕು. ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಳೋ ಅಷ್ಟರಲ್ಲಿ ಬಂದರು. ಅದೇನೋ ಈ ಥರ ಉಜ್ಜಿ ಕ್ಲೀನ್ ಮಾಡೋದಂತೆ. ಅದಕ್ಕೆ ನಾನು ಆಗಲೇ ಹೇಳಿದ್ದು, ನಾನು ಕಸ ಗುಡಿಸ್ಬಾರ್ದಿತ್ತು ಅಂತ. ಅವಾಗಿದ್ದಿದ್ದಲ್ಲ ಧೂಳು ಇವಾಗ ಆ್ಯಕ್ಚುಲಿ ಆಗ್ತಾ ಇರೋದು. ಮನೆ ಒಳಗೆ ಬರೋದಕ್ಕೇ ಆಗ್ತಾ ಇರಲಿಲ್ಲ. ಫುಲ್ ಮಾಸ್ಕ್ ಹಾಕ್ಕೊಂಡು ಟವಲೆಲ್ಲ ಕಟ್ಕೊಂಡು ಕಣ್ಣು ಮಾತ್ರ ಬಿಟ್ಕೊಂಡಿದ್ರು, ಎಲ್ಲ ಫೇಸೆಲ್ಲ ಪೂರ್ತಿ ಕ್ಲೋಸ್ ಮಾಡ್ಕೊಂಡು ಈ ಥರ ಕೆಲಸ ಮಾಡ್ತಾಯಿದ್ರು. ಯಾವ ಕೆಲಸನೂ ಈಸಿ ಅಲ್ಲ. ನಾವು ಅಂದ್ಕೊಳ್ತೀವಿ ಅವರು 4-5 ದಿನ ಬಣ್ಣ ಹೊಡಿಯೋದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕಂತ, ಬಟ್ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾವ ಕೆಲಸನೂ ಈಸಿ ಅಲ್ಲ. ನಮಗೆ ಒಂದಿನ ಎರಡು ದಿನ ನೋಡಿದ್ರೇ ಬೇಜಾರಾಗುತ್ತೆ, ಡಸ್ಟ್ ಅಲರ್ಜಿ ಆಗುತ್ತೆ, ಕಷ್ಟ ಇದೆ ಅಂತ ಅಂದ್ಕೊಳ್ತೀವಿ. ಬಟ್ ಅವ್ರು ಪ್ರತಿದಿನ ಅದೇ ಕೆಲಸ ಮಾಡ್ತಾರೆ. ಹಾಗಾಗಿ ಎಲ್ಲ ಕೆಲಸಕ್ಕೂ ಅದರದ್ದೇ ಆದಂತಹ ರೆಸ್ಪೆಕ್ಟ್ ಇದೆ. ಯಾವ ಕೆಲಸನೂ ಜಾಸ್ತಿ ಅಲ್ಲ, ಯಾವ ಕೆಲಸನೂ ಕಡಿಮೆ ಅಲ್ಲ. ನಿಮಗಿದು ಸರಿ ಅನಿಸಿದರೆ ಕಮೆಂಟಲ್ಲಿ ತಿಳಿಸಿ ಏನು ಅನಿಸುತ್ತೆ ಅಂತ. ಮನೆ ಹಿಂದೆ ಮರಗಳಿದ್ದರೆ ಎಲ್ಲ ಚಂದ, ಹಣ್ಣುಗಳು ಸಿಗತ್ತೆ, ತಣ್ಣಗಿರುತ್ತೆ, ಜಾಸ್ತಿ ಬಿಸಿಲು ಅಂತ ಅನಿಸೋದಿಲ್ಲ. ಬಟ್ ಕ್ಲೀನ್ ಮಾಡೋದು ಅಷ್ಟೇ ಕಷ್ಟ. ಜಾಸ್ತಿ ಎಲೆಗಳೆಲ್ಲ ಉದುರಿತ್ತು, ಅದನ್ನೆಲ್ಲ ಗುಡಿಸಿ ಆ ಬೆಂಕಿಗೆ ಹಾಕಿದೆ, ಅದನ್ನು ಸ್ವಲ್ಪ ಹೊತ್ತು ಕ್ಲೀನ್ ಮಾಡಿದೆ. ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಇನ್ನೊಂದು ಸಲ ಮೇವಿಟ್ಟು ಹೋಗೋಣ ಅಂತ ಅಂದ್ಕೊಂಡು ತೋಟಕ್ಕೆ ಬಂದು ಬೆಳಗ್ಗೆ ಒಣಮೇವು ಹಾಕಿದ್ದೆ. ಹಾಗಾಗಿ ಇವಾಗ ಸೈಲೇಜ್ ಮೇವಿಟ್ಟೆ. ಈ ಗುಲಾಬಿ ಗಿಡ ನೋಡೋದೇ ಒಂಥರ ನನಗೆ ಖುಷಿ ಕೊಡುತ್ತೆ. ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ನೋಡಿ. ಪಾಟಲ್ಲಿದ್ದಾಗ ಇಷ್ಟೊಂದು ಹೂವೇ ಬಿಡ್ತಾ ಇರಲಿಲ್ಲ. ಇವಾಗ ಪ್ರತಿದಿನ ಹೂ ಕಿತ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಊಟ ಎಲ್ಲ ಮುಗಿಸಿ ಪಾತ್ರೆ ತೊಳೆಯೋ ಅಷ್ಟರಲ್ಲಿ ಪೇಂಟ್ ತರೋದಕ್ಕೆ ಹೋಗ್ತೀವಿ. ಕಲರ್ ಸೆಲೆಕ್ಷನ್ ಮಾಡಿ ಅಂತ ಅಂದರು. ಪೇಂಟ್ ಕಾಂಟ್ರಾಕ್ಟ್ ತೊಗೊಂಡಿದ್ದಾರಲ್ಲ ಅವರು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹೋಗ್ತಾ ಇದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಯಾವ್ಯಾವ ಕಲರ್ ಅಂತ ಕಲರ್ಸ್ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅವ್ರು ಬರ್ಕೊಂಡ್ರು. ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಹೋದರೆ ಅಲ್ಲಿ ಬೇಗನೆ ತೊಗೊಳ್ಬೋದು, ಇಲ್ಲ ಅಲ್ಲಿಗೆ ಹೋದರೆ ಕನ್ಫ್ಯೂಸ್ ಆಗುತ್ತೆ, ಇನ್ನೂ ಲೇಟ್ ಆಗುತ್ತೆ ಅಂತ. ಅದು ಕಲರ್ದು ನಂಬರ್ ಇತ್ತಲ್ಲ, ಅದನ್ನೆಲ್ಲ ಇಲ್ಲೇ ಬರ್ಕೊಂಡಿದ್ರು, ಎಲ್ಲೆಲ್ಲಿ ಯಾವ್ಯಾವ ಕಲರು ಎಷ್ಟೆಷ್ಟು ಬೇಕು ಅಂತ. ಅವ್ರು ಹೊರಟರು. ಅಷ್ಟರಲ್ಲಿ ಟೀ ಮಾಡಿಕೊಟ್ಟೆ, ಟೀ ಕುಡಿದು ಹೊರಟರು. ಮನೆ ನೋಡಿ ಇವಾಗ ಹೇಗಿದೆ ಅಂತ. ಎಲ್ಲಿಂದ ಕ್ಲೀನ್ ಮಾಡೋದು, ಎಷ್ಟು ಕಸ ಗುಡಿಸೋದು, ಏನು ಮಾಡೋದು ಅಂತ ಗೊತ್ತಿಲ್ಲ. ಈ ಥರ ಇದೆ ಮನೆ. ಆಚೆ ರೂಮೊಂದು ಈ ಥರ ಲಪ್ಪ ಎಲ್ಲ ಹೊಡೆದು ಕ್ಲೀನ್ ಮಾಡಿದ್ದಿದ್ರೆ ನಾವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗೋದು. ಅಂದರೆ ಕಸ ಹೊಡೆದ್ನೆಲ್ಲ ಒರೆಸಿದ್ದಿದ್ರೆ ಪೇಂಟ್ ಮಾಡೋದು ಅಷ್ಟೊಂದೇನು ಗಲೀಜೇನಾಗಲ್ಲ. ಇನ್ನೇನು ಕವರ್ ಹಾಕಿರ್ತಾರೆ, ಅದ್ರ ಮೇಲೆ ಪೇಂಟ್ ಮಾಡ್ಕೊಳ್ತಾರೆ. ಆದರೆ ಈ ಥರ ಇದೆ. ಇದನ್ನ ಯಾವ ಥರ ಕ್ಲೀನ್ ಮಾಡೋದು ಅಂತ ಗೊತ್ತಿಲ್ಲ. ಕಿಚನ್ ಈ ಥರ ಇದೆ. ಕಸ ಗುಡಿಸಿರೋದಿಲ್ಲಿ. ಕಸ ಗುಡಿಸಿದ ಮೇಲೇ ಅಷ್ಟೊಂದು ಧೂಳು ಕಾಣಿಸ್ತಾ ಇದೆ. ನನ್ನ ವಾಯ್ಸಲ್ಲಿ ಏನಾದ್ರೂ ಚೇಂಜ್ ಆಗಿದ್ದರೆ ಸಾರಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಡಸ್ಟ್ ಕುಡಿದು ಕುಡಿದು ಗಂಟ್ಲಲ್ಲೆಲ್ಲ ಇಚ್ಚಿಂಗ್ ಆಗ್ತಾ ಇದೆ, ಆ ಥರ ಆಗ್ಬಿಟ್ಟಿದೆ. ನೀವೇ ನೋಡ್ಬೋದು, ವೀಡಿಯೋನೇ ಕ್ಲಾರಿಟಿ ಇಲ್ಲ, ಅಂದರೆ ಕ್ಯಾಮ್ರಾಗೇನೂ ಆಗಿಲ್ಲ, ಆ ಧೂಳು ಅಷ್ಟಿದೆ. ಏನೂ ಮಾಡೋಕ್ಕಾಗಲ್ಲ. ಏನಾದ್ರೂ ಒಂದು ಕೆಲಸ ನೀಟಾಗಿ ಆಗಬೇಕು ಅಂತಂದರೆ ಅಷ್ಟೆಲ್ಲ ಪರಿಶ್ರಮ ಇರುತ್ತೆ. ಕಸ ಗುಡಿಸಿದ ಮೇಲೆ ಈ ಥರ ಕಾಣಿಸ್ತಾ ಇದೆ.
ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇದೆ. ಎಲ್ಲಿ ನೋಡಿದ್ರೂ ಹೆಜ್ಜೆ ಗುರುತು. ಇದನ್ನ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ನಿಜ ಗೊತ್ತಿಲ್ಲ. ಶೋಕೇಸ್ ಅಂತೂ ನೋಡೋ ಹಂಗಿಲ್ಲ, ಚಿತ್ರ ಬಿಡಿಸ್ಬೋದಾ ಆಗಿದೆ. ಇಲ್ಲಿ ಎಲ್ಲದನ್ನು ನೀಟಾಗಿ ಏನಿದು ಲಪ್ಪ ಹೊಡೆದಿದ್ರು ನಿನ್ನೆ, ಅದನ್ನೆಲ್ಲ ಕೆರೆದು ಇವತ್ತು ಕ್ಲೀನ್ ಮಾಡಿದ್ದಾರೆ. ವೀಡಿಯೋದಲ್ಲಿ ತೋರಿಸ್ದೆ ಯಾವ ಥರ ಮಾಡಿದ್ದಾರೆ ಅಂತ. ಹಾಗೆ ಅವರೇ ಹೇಳಿದರು, ಕಿಟಕಿಗಳಿಗೆ ಈ ಥರ ಬೀಡಿಂಗ್ ಹಾಕ್ಸಿ, ಇಲ್ಲ ಅಂತಂದರೆ ಅದು ಜಾಸ್ತಿ ಜೋರಾಗಿ ತೆಗೆದು ಹಾಕಿದಾಗ ಸೈಡಲ್ಲಿ ಬಿರುಕು ಬರೋ ಥರ ಆಗುತ್ತೆ, ಹಾಗಾಗಿ ಈ ಥರ ಇದ್ದರೆ ಏನೂ ಆಗಲ್ಲ, ಹಾಕ್ಸಿ ಅಂತ ಹೇಳಿದರು. ಹಾಗಾಗಿ ಎಲ್ಲ ಕಿಟಕಿಗಳಿಗೂ ಕೂಡ ಈ ಥರ ಬೀಡಿಂಗ್ ಹಾಕ್ಸಿದ್ದೀವಿ. ಬಟ್ ಲುಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಹಾಕ್ಸಿದ ಮೇಲೆ. ಅಂದರೆ ಇನ್ನು ಪೇಂಟಿಂಗ್ ಏನೂ ಆಗಿಲ್ವಲ್ಲ, ಹಾಗಾಗಿ ಆ ಥರ ಕಾಣಿಸ್ತಾ ಇದೆ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಪೇಂಟಿಂಗ್ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ರೂಮಿಗೂ ಹಾಕ್ಸಿದ್ದೀವಿ, ಬಟ್ ಓಡಾಡೋ ಥರ ಇಲ್ಲ, ಹಾಗಾಗಿ ಆಚೆಯಿಂದನೇ ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ಮನೆ ಹೇಗಿದೆ ಅಂತ ಅಂದರೆ ಎಲ್ಲೂ ಮುಟ್ಟಂಗಿಲ್ಲ, ಎಲ್ಲೂ ನೋಡಂಗಿಲ್ಲ. ಇದು ಮನೆನಾ ಅಥವಾ ಸೆಟ್ಟಲ್ಲೆಲ್ಲ ಅಂದರೆ ಟಿವಿಲೆಲ್ಲ ತೋರಿಸ್ತಿರಲ್ಲ, ಫುಲ್ ಹೊಗೆ ಹೊಗೆ ಬರೋ ಥರ ಆ ಥರ ಕಾಣಿಸ್ತಾ ಇದೆ. ಫುಲ್ ಧೂಳು, ಎಲ್ಲಿ ನೋಡಿದ್ರು ಧೂಳು, ಎಲ್ಲಿ ಮುಟ್ಟಿದ್ರು ಧೂಳು, ಓಡಾಡೋಕ್ಕೇ ಹಿಂಸೆ ಅಂತ ಅನ್ನಿಸ್ತಾ ಇದೆ. ಕಾಲಿಗೆಲ್ಲ ಅಷ್ಟು ಧೂಳು ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ಯಾವ ಥರ ಧೂಳಿದೆ ಅಂತ, ಎಷ್ಟು ಧೂಳಿದೆ ಅಂತ. ಕೆಲಸ ಎಲ್ಲ ಮುಗಿಸ್ಕೊಂಡು ಹೋದರು. ಇವತ್ತು ಪೇಂಟ್ ಯಾವ ಕಲರ್ ಬೇಕು ಅಂತ ಸೆಲೆಕ್ಷನ್ ಮಾಡಿಕೊಂಡು ತೊಗೊಂಡು ಬರೋದಕ್ಕೆ ಅಂತ ಹೋಗಿದ್ದಾರೆ. ಇಲ್ಲಿ ನೋಡ್ಬೋದು,
ಎಷ್ಟಿದೆ ಅಂತ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಟೇಬಲ್ ಮೇಲೆ ಎಲ್ಲ ಹತ್ರನೂ ಹಿಂಗೆ ಇದೆ. ಹಾಗೆ ಈ ಕಿಟಕಿಗೂ ಹೊಡ್ಸಿದ್ದೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕರೆಂಟ್ ಹೋಯ್ತು, ಹಾಗಾಗಿ ಆಚೆ ಬಂದೆ. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಏನೋ ಕಿತಾಪತಿ ಅಕ್ಕ ತಂಗಿದ್ದು ನಡೆದಿದ್ದೆ, ಅಲ್ಲೇ ಅಳ್ತಾ ಇದ್ದಾಳೆ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.